ಅದೇ ಶಿಕ್ಷನ್ ನೋಡ್ತಿದ್ದೆ ನಾನು ಮನೆಗೆ ಅರೆಸ್ಟ್ ಮಾಡೋದಕ್ಕೆ ಅದಕ್ಕೆ ಪರ್ಮಿಷನ್ ಇರುತ್ತೋ ಮೇಲೆ ಇರ್ತಾವಲ್ಲ ನೋಟಿಸ್ ಕೊಟ್ಟು ಅರೆಸ್ಟ್ ಮಾಡಬಹುದು ಕರಿಯೋದನ್ನ ಮನೆ ಹತ್ರ ಕಿಂಗ್ ಬಂದು ಒಂದು ನೋಟಿಸ್ ಕೊಡಿ ನೋಟಿಸ್ ಕೊಡಿ ರೋಡ್ಿಸ್ ಕೋಟೇಜ್ ನಾನು ಅಷ್ಟೇ ನಾನು ಕೋಆಪರೇಟಿವ್ ಸರ್ ಖಂಡಿತ ಮಾಡ್ತೇನೆ ಸರ್ ನನಗೆ ಬಹಳ ಆಸೆ ಇದೆ ಇಲ್ಲಿ ನಾವು ಕಾನೂನು ಬಿಡಿ ಯಾರು ಮಾಡೋದಿಲ್ಲ ಏ ಖಂಡಿತ ಸರ್ ಬಂದ್ ಹೋಗಿ ಇದು ನಾನು ಇದು ಇದು ಎಕ್ಸೈಲ್ ಇದು ಬನ್ನಿ ಬನ್ನಿ ಒನ್ ಸೆಕೆಂಡ್ ಟೂ ನೈಂಟಿ ನೈನ್ ಲಯರಿ ಇದನ್ನು ಲಾಯರಿ ಕೊಟ್ಬಿಡಿ ಈ ಮೂಲಕ ನಿಮಗೆ ತಿಳಿಸುವುದೇನೆಂದರೆ ದಿನಾಂಕ ಹನ್ನೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಿಮ್ಮ ನೀವು ನಿಮ್ಮ ಫೇಸ್ಬುಕ್ ಸಾಮಾಜಿಕ ಜಾಲತಾಣದಲ್ಲಿ ಧರ್ಮಧರ್ಮಗಳ ನಡುವೆ ದ್ವೇಷ ಬಿತ್ತುವ ಪ್ರಚೋದನಾಕಾರಿ ಹೇಳಿಕೆ ನೀಡಿದ್ದೀರಿ ಆ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ಪಿರಿಯಾಯಿದಾರರಾದ ಶ್ರೀ ಬಿಎಸ್ ಅಶೋಕ್ ರವರು ನೀಡಿದ ದೂರನ್ನು ಪಡೆದು ಚಾಮರಾಜಪೇಟೆ ಪೊಲೀಸ್ ಠಾಣೆಯ ಮೊಕದ್ದೊಮ್ಮೆ ಸಂಖ್ಯೆ ಇನ್ನೂರ ಐವತ್ತೇಳು ಇಪ್ಪತ್ತು ಇಪ್ಪತ್ನಾಲ್ಕು ಕಾಲಂ ನಂಬರ್ ಇನ್ನೂರ ತೊಂಬತ್ತೊಂಬತ್ತು ಬಿಎನ್ಎಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ರೀತಿಯ ಕೇಸು ದಾಖಲು ಮಾಡಿಕೊಂಡು ತನಿಖೆಯನ್ನು ಕೈಗೊಂಡಿರುತ್ತವೆ ಆದ್ದರಿಂದ ಸದರಿ ಪಟ್ಟಣದಲ್ಲಿ ನಿಮ್ಮನ್ನು ವಿಚಾರಣೆ ಮಾಡಬೇಕಿರುವುದರಿಂದ ಈ ನೋಟಿಸ್ ತಲುಪಿದ ಕೂಡಲೇ ಈ ಕೆಳಗೆ ಸಹಿ ಮಾಡಿರುವ ನನ್ನ ಮುಂದೆ ಹಾಜರು ಮಾಡಲು ಸೂಚಿಸಿದೆ ಅಲ್ಲ ಸರ್ ಇದು ನೋಟಿಸ್ ಕೊಟ್ಟಿದ್ದೀರಾ ನಾನು ಬೆಳಿಗ್ಗೆ ಅಟೆಂಡ್ ಆಗ್ಬೋದಲ್ಲೇ ನಾನ್ ಸರಿ ನೋಟಿಸ್ ನಾನು ಹೀಗೆ ನೀವು ಬಂದಾಗ ನೀವು ವಿಚಾರಣೆ ಮಾಡಿ ಮುಂದಕ್ಕೆ ಇದ್ ಮಾಡ್ಕೋಬೋದಿತ್ತಲ್ಲ ಇಷ್ಟೊತ್ತಿನಲ್ಲಿ ರಾತ್ರಿ ಎಷ್ಟು ಟೈಮಲ್ಲಿ

どういうこ kita bikin ini dan ಯಾರೋ ಬಂದಿದ್ರು ಗೊತ್ತಾಯ್ತು ಸ್ನೇಹಿತರೆ ನಮಸ್ತೆ ನೋಡಿ ಇದು ಇದು ಬಂದು ನನ್ನ ಚಾಮರಾಜಪೇಟೆ ಪಿ ಎಸ್ ಐ ಚಾಮರಾಜಪೇಟೆ ಪಿ ಎಸ್ಐ ಚಾಮರಾಜಪೇಟೆ ಪಿ ಎಸ್ಐ ಸರ್ ಸ್ನೇಹಿತರ ಚಾಮರಾಜಪೇಟೆ ಪಿ ಎಸ್ ಏತಾನೆ ಸ್ನೇಹಿತರೆ ಚಾಮರಾಜಪೇಟೆ ಪಿ ನವರು ನನ್ನ ವಿಚಾರಣೆಗೆ ಅಂತ ಕರ್ಕೊಂಡು ಹೋಗ್ತಾ ಇದಾರೆ ಐ ತಿಂಕ್ ಇದು ವಿಚಾರಣೆ ಅಲ್ಲ ಬಂಧನವೇ ಟೂ ನೈಂಟಿ ನೈನ್ ಪ್ರಕಾರ ಆಗಿದೆ ನನ್ನ ಚಾಮರಾಜಪೇಟೆ ಪಿ ನವರು ಕರ್ಕೊಂಡು ಹೋಗ್ತಾ ಇದಾರೆ ನಾನು ಹೋಗಿ ಅಲ್ಲಿ ಅದನ್ನ ನೋಡ್ತೇನೆ ما انا لاكن هذا that's a